Hi hello friends, welcome to my channel. Friends, ಇವತ್ತು ನಾನು ನಾನಾ ರೀತಿಯ ನೆಕ್ಲೆಸ್ ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ಅದರಲ್ಲೂ ನಿಮಗೆ ಇಷ್ಟ ಆಗುವಂಥ ನೆಕ್ಲೆಸ್ ಡಿಸೈನ್ಸ್ಗಳಂತಲೇ ಹೇಳ್ತಾ ಇದ್ದೀನಿ. ಹಾಗಾದರೆ ಯಾವ ಡಿಸೈನು ಅಂತ ನೋಡಬೇಕು ಅಂತ ತುಂಬ ಕಾತುರದಿಂದ ಕಾಯ್ತಾ ಇರೋರು ಸೊ ಕೂಡಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂಥ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಹಾಗಾದರೆ ನೋಡ್ಕೊಂಬರೋಣ ಫ್ರೆಂಡ್ಸ್. ನಾನಿವತ್ತು ನಿಮ್ಗೆ ತೋರಿಸ್ತಾ ಇರುವಂತಹ ಈ ಒಂದು ನೆಕ್ಲೆಸ್ಗಳು ಕೇವಲ 2300 ರೂಪಾಯಿಗೆ ಸಿಗ್ತಾ ಇದೆ. ಅಂದರೆ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅಂದ್ಕೊತೀನಿ. ಈ ರೀತಿಯ ಬೆಳ್ಳಿ ನೆಕ್ಲೆಸ್ಗಳನ್ನ ನೀವು ಪರ್ಚೇಸ್ ಮಾಡಿ, ಅದರಲ್ಲೂ ಓಜಸ್ ಜ್ಯುವೆಲರ್ಸ್ ಅವರು ತುಂಬಾ ಒಳ್ಳೊಳ್ಳೆ ಅನ್ವೇಷಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಬೆಳ್ಳಿ ನೆಕ್ಲೆಸ್ಗಳಂತೂ ತುಂಬಾ ಕಲೆಕ್ಷನ್ ಬಂದಿವೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನಿಮಗೆ ಯಾವ್ಯಾವ ಡಿಸೈನ್ಸು ಇಷ್ಟ ಆಗುತ್ತೆ ಅನ್ನೋದನ್ನ ನಾನು ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ನಿಮಗೆ ಯಾವ್ದು ಬೇಕು ಅನ್ನೋದನ್ನ ನೀವು ಸ್ಕ್ರೀನ್ಶಾಟ್ ತಗೊಳ್ಳಿ, ಹಾಗೆ ಅದ್ರ ಬೆಲೆನೂ ಸಹ ನಿಗದಿಪಡಿಸ್ಕೊಳ್ಳಿ ಅಂತ ಹೇಳ್ತಾ ಒಂದಾತನ ಒಂದು ಡಿಸೈನ್ ನೋಡ್ಕೊಂಬರೋಣ ಬನ್ನಿ. ನೋಡ್ತಾ ನೋಡ್ತಾ ಇದ್ದೀರಾ ಅಂದ್ಕೊತೀನಿ. ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಫ್ರೆಂಡ್ಸ್. ತುಂಬ ಕಡಿಮೆ ಗ್ರಾಮಲ್ಲಿ ರೆಡಿಯಾಗಿದೆ ಮತ್ತು ಕಡಿಮೆ ಬೆಲೆಗೂ ಸಹ ಸಿಗ್ತಾ ಇದ್ದಾವೆ. ನೆಕ್ಲೆಸ್ಗಳನ್ನ ನೋಡ್ತಾ ಇದ್ದರೆ ತೊಗೊಳೋದೇ ಬೇಡ ಅನ್ನೋಷ್ಟು, ಅಂದರೆ ನಾವೊಂದು ತೊಗೊಬೇಕು ಅನ್ನೋಷ್ಟು ಮನಸ್ಸಾಗ್ತಾ ಇದೆ. ಅಷ್ಟು ಚೆನ್ನಾಗಿರುವಂತಹ ನೆಕ್ಲೆಸ್ಗಳ ಕಲೆಕ್ಷನ್ನು ಅಂತಲೇ ಹೇಳ್ಬೋದು. ಕೇವಲ ಎಲ್ಲನೂ ನೆಕ್ಲೆಸು 2000 3000ಕ್ಕೆ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ. ಈ ರೀತಿಯ ಒಂದು ನೆಕ್ಲೆಸ್ಗಳನ್ನ ನಾವು ಆರಾಮಾಗಿ ಗೋಲ್ಡಲ್ಲೂ ಮಾಡಿಸ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಸಿಂಪಲ್ ಲೇಯರ್, ಸಿಂಪಲ್ ಲುಕ್ ಆಗಿರ್ಬೋದು. ನೋಡೋಕ್ಕೆ ಎಷ್ಟು ಸಿಂಪಲಾಗವೆ ಅಂತ ಕಾಣಿಸ್ತಾ ಇದೆ, ಆದರೆ ನಾವು ವೇರ್ ಮಾಡಿದ್ರೆ ತುಂಬ ಒಂದು ಮುದ್ದಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ದೀನಿ. ನೀವು ನಾನು ಹೇಳೋದ್ರಲ್ಲಿ ನಿಮಗೆ ನಂಬಿಕೆ ಇಲ್ಲ ಅಂದರೆ ಒಂದು ಸಲ ನೀವು ಪರ್ಚೇಸ್ ಮಾಡಿ ಹಾಕ್ಕೊಂಡು ನೋಡಿ, ಗೊತ್ತಾಗುತ್ತೆ. ಇಲ್ಲ ಅಂದರೆ ಸೊ ಅಲ್ಲಿ ತೋರಿಸ್ತಾ ಇರುವಂತಹ ನನ್ನ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕರೆ ಮಾಡಿಕೊಂಡ್ರೆ ನೀವು ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೋ ಅನ್ನೋದನ್ನ ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ನೀವು ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ನೆಕ್ಲೆಸ್ ನೋಡಿ, ಬಾಕ್ಸಲ್ಲಿ ನಾನು ಓಪನ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಕೆಲವರು ಇದನ್ನು ಎಷ್ಟೋ ಜನ ಕಮೆಂಟ್ಸ್ ಮೂಲಕ ತಿಳಿಸಿದ್ರು, ಅದಕ್ಕೋಸ್ಕರ ಅವ್ರಿಗೋಸ್ಕರ ಈ ಒಂದು ಡಿಸೈನು ಹೊಸ್ದಾಗಿ ಬಂದಿರುತ್ತು. ತುಂಬ ಚೆನ್ನಾಗಿತ್ತು. ಗೋಲ್ಡಲ್ಲಿ ಮಾಡ್ತಾ ಇರೋದು ತುಂಬ ಅಟ್ರಾಕ್ಟಿವ್ ಆಗಿ ರೆಡಿಯಾಗಿದೆ. 22 ಗ್ರಾಮಲ್ಲಿ ರೆಡಿಯಾಗಿದೆ ಈ ನೆಕ್ಲೆಸ್ಸು. ಈ ರೀತಿಯ ಒಂದು ಡಿಸೈನ್ ನೆಕ್ಲೆಸ್ ನೀವು ಮಾಡಿಸಿಲ್ಲ ಅಂದರೆ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿದೆ ನೋಡಿ. ನಾನು ತೋರಿಸ್ತಾ ಇದ್ದೀನಿ. 22 ಗ್ರಾಮ್ಗೆ ಸಿಗ್ತಾ ಇದೆ. ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಈ ನೆಕ್ಲೆಸ್ ನೀವು ನೋಡೇ ಇಲ್ಲ ಅಂದ್ಕೊತೀನಿ. ಮ್ಯಾಚಿಂಗ್ ಇಯರಿಂಗ್ಸು ಸಹ ತೋರಿಸ್ತಾ ಇದ್ದೀನಿ. ತುಂಬ ಒಂದು ಗ್ರ್ಯಾಂಡಾಗಿ ರೆಡಿ ಆಗಿರುವಂತಹ ನೆಕ್ಲೆಸ್ಸು, ಅಟ್ರಾಕ್ಟಿವ್ ಆಗಿದೆ. ಮ್ಯಾಚಿಂಗು ಹ್ಯಾಂಗೀಸು ಸಹ ಸಿಗ್ತಾ ಇದೆ. ತುಂಬ ಮುದ್ದಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಈ ಡಿಸೈನ್ ಒಂದು ನೆಕ್ಲೆಸ್ನ ನೀವು ಮಾಡಿಸ್ಕೊಳ್ಳಿ.
ಫ್ರೆಂಡ್ಸ್, ಮತ್ತೊಂದು ಡಿಸೈನ್ ನೆಕ್ಲೆಸ್ ತಂದೆ. ತುಂಬ ಸಿಂಪಲಾಗಿ ರೆಡಿಯಾಗಿರುವ ಈ ನೆಕ್ಲೆಸ್ಸು ಎಷ್ಟು ಗ್ರಾಮ್ ಇದೆ, ಎಷ್ಟು ಏನು ಎಲ್ಲ ನಾನು ಹೇಳ್ತೀನಿ. ಕೇವಲ 15 ಗ್ರಾಮ್ಗೆ ಸಿಗ್ತಾ ಇದೆ. ಇಯರಿಂಗ್ಸ್ ಜೊತೆಗೂ ತುಂಬ ಮುದ್ದಾಗಿರುವ ಕಲೆಕ್ಷನ್ ಅಂತಲೇ ಹೇಳ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಮೇಯ್ನು ವೈಟ್ ಪರ್ಲ್ ಹಾಕಿ ಮಾಡಿರುವಂತಹ ನೆಕ್ಲೆಸ್ಸು ತುಂಬಾ ಸಿಂಪಲಾಗಿದೆ. ಮ್ಯಾಚಿಂಗ್ ಇಯರಿಂಗ್ಸ್ ಇದೆ ಅಂದರೆ ನೀವು ಕೂಡಲೇ ಮಾಡಿಸ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye.